ಸಿದ್ಧಾಂತ ನಿಂಬೆಗಿಡ ಕಡೆ ತಳಕ.
ಸಾಮಾಜಿಕ ಪರಿಶೋಧನಾ ನಿರ್ದೇಶನಾಲಯ ಬೆಂಗಳೂರು, ಜಿಲ್ಲಾ ಪಂಚಾಯತ್ ತಾಲೂಕು ಪಂಚಾಯತ್ ವಿಜಯಪುರದಲ್ಲಿ ಸಂಕರೋಶ ಗ್ರಾಮ ಪಂಚಾಯತಿಯಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಯೋಜನೆ ಸದರಿ ಯೋಜನೆಯಲ್ಲಿ ಸಾಮಾಜಿಕ ಪರಿಶೋಧನಾ ಪ್ರಕ್ರಿಯೆಯನ್ನು ಮಾಡ್ತಾ ಇದ್ದೀವಿ.
ಹಾಂ, ಹೋಗಿ ಅಲ್ಲಿ ಹೈಕೋರ್ಟ್ ಮಕ್ಕಳ ಹೋಗು. ಹಾಂ, ಅಲ್ಲಿ ಹೋಗಿ ಕೇಳು ಅಲ್ಲಿ ಅಲ್ಲಿ ಕೇಳು, ಅಲ್ಲೇ ಇರ್ತಾರೆ ಯಾರಂತ. ನಾನು ಇಲ್ಲಿ ಪಂಚಾಯತಿ ದೊಡ್ಡ ಆಫೀಸರ್ ಅದಾರ ಇಲ್ಲಿ. ಫೋನ್ ಫೋನ್ ಬಂದ್ ಮಾಡತ್ತಾರ ಮಾಡ್ತಂತ.
ಸದರಿ ಗ್ರಾಮ ಪಂಚಾಯತಿಯಲ್ಲಿ ಆರು ದಿನಗಳ ಕಾಲಾವಧಿಯಲ್ಲಿ ನಮ್ಮ ಸಾಮಾಜಿಕ ಪರಿಶೋಧನಾ ತಂಡ ಸೊ ಕೆಲಸ ನಿರ್ವಹಿಸುತ್ತೆ.
ಹಾಂ, ಮುಂದೆ ಹೋಗಂಗೆ.
ಇದು ನಿನ್ನೆಯಿಂದನೇ ಈ ತಂಡ ನಮ್ಮ ಕೆಲಸ ಪ್ರಕ್ರಿಯೆ ಆರಂಭ ಮಾಡಿದೆ ಅಂತಕ್ಕಂಥದ್ದು. ಅಂದ್ರೆ ಸಾಮಾಜಿಕ ಪರಿಶೋಧನಾ ಪ್ರಕ್ರಿಯೆಯ ಪೂರ್ವ ಸಭೆ ಅಂತಕ್ಕಂಥದ್ದು. ಅಂದ್ರೆ ಏನ್ ಕೆಲಸ ಮಾಡ್ತಾ ಇದೀವಿ ಅಂತಕ್ಕಂಥದ್ದು. ಇದರಲ್ಲಿ ಅಂಗನವಾಡಿ ಇದ್ದೀರಿ, ಆಶಾ ಕಾರ್ಯಕರ್ತರಿದ್ದೀರಿ ಅಲ್ವಾ? ಈ ಸಾಮಾಜಿಕ ಪರಿಶೋಧನಾ ತಂಡದಲ್ಲಿ ಅಥವಾ ಈ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಕೆಲಸ ಆಗ್ತಾ ಇದೆ. ಅದ್ರಲ್ಲಿ ನಿಮ್ಗಳ ಪಾತ್ರ ಏನು? ಯಾಕೆ ನಿಮ್ ಗ್ರಾಮ ಪಂಚಾಯತ್ ಕರೆಸ್ತಾ ಇದ್ದಾರೆ ಅಲ್ವಾ? ಯಾಕಂದ್ರೆ ಪಂಚಾಯತ್ ಕೆಲಸ ಮಾಡ್ತಾರೆ, ಫಲಾನುಭವಿ ಬರ್ತಾರೆ, ದುಡ್ಡು ಅವ್ರು ತಗೊಂಡ್ ಹೋಗ್ತಾರೆ. ಸರ್ ನಮ್ಮಲ್ಲಿ ಏನಿದೆ, ನಮ್ಗೇನ್ ಲಾಭ ಇದೆ, ನಾವೇನಕ್ಕೆ ಬರ್ಬೇಕು ಅಂತಕ್ಕಂಥ ಪ್ರಶ್ನೆ ನಿಮ್ಮ ಹತ್ರ ಬರ್ಬೋದು ಅಂತಕ್ಕಂಥ. ಎಸ್, ಖಂಡಿತ ಅಲ್ವಾ? ಅದಕ್ಕೆ ಸರ್ ಕೇಳಿದ್ರೆ ನಿಮ್ಮ ಉತ್ತರ ಗೊತ್ತಿಲ್ಲ ನನಗೆ, ಆದ್ರೆ ನಿಮ್ಮ ಉತ್ತರ ಕೊಡ್ತಾ ಇದ್ದೀನಿ. ಸೊ ಯಾಕೆ ಕರಿಬೇಕಾಗಿದೆ? ಸೊ ನರೇಗಾ ಉದ್ದೇಶ ಇಷ್ಟೇ, ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಫಲಾನುಭವಿಗೆ ಉದ್ಯೋಗ ಕೊಡಿಸ್ಬೇಕಾಗಿದೆ. ಅದು ತಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲೇ. ಹಾಗೆ ಯಾವ ಜನಕ್ಕೆ ಕೂಲಿಯ ಅವಶ್ಯಕತೆ ಇದೆ, ಕೆಲಸದ ಅವಶ್ಯಕತೆ ಇದೆ, ಕೆಲಸ ಕೊಡ್ತಕ್ಕಂಥ ಕೆಲಸ ಏನಾಗುತ್ತೆ ನಮ್ಮ ನರೇಗಾ ಯೋಜನೆ ಮಾಡುತ್ತೆ ಅಂತಕ್ಕಂಥ.
ನಮಸ್ತೆ ನಮಸ್ತೆ.
ಸೊ ನೀವೆಲ್ಲ ಏನ್ ಮಾಡ್ತೀವಿ, ಮ್ಯಾನುವಲ್ ಸರ್ವೆ ಮಾಡ್ತಾ ಇದ್ದಾರೆ ಊರಲ್ಲಿ ಅಲ್ವಾ, ಲೋಕಲ್.
ನಾನು ಇವ್ರಿಗೆ ಜಗದೀಶ್ ಫೋನ್ ಮಾಡಿದ್ದೆ, ಇವ್ರಿಗೆ ನಿಮ್ಮ ನಂಬರ್ ಕೊಟ್ಟಿದ್ದೆ, ಅವ್ರು ಮಾತಾಡಿ ಆಯ್ತು.
ಸೊ ಯಾರು ಬಡವರಿದ್ದಾರೆ, ಯಾರಿಗೆ ಉದ್ಯೋಗ ಅವಕಾಶ ಇದೆ, ಉದ್ಯೋಗ ಬೇಕಿದೆ.
ನಂಬರ್ ಕೊಡು
ಸೊ ಕೆಲವೊಬ್ರು ಏನ್ ಮಾಡ್ತಾರೆ, ದುಡಿಯೋಕ್ಕೋಸ್ಕರ ತಮ್ಮ ಊರಿಂದ ಬಿಟ್ಟು ಬೇರೆ ಕಡೆ ದುಡಿಯೋಕ್ ಹೋಗ್ತಾ ಇದ್ದಾರೆ.
ಹಿಂಗೆ ಹಿಂಗೆ ಒಂದು ಸಲ ಇದೇ ಯಾವ
ಸೊ ಬೇರೆ ಕಡೆ ವಲಸೆ ಹೋಗ್ಬೇಡ್ರಿ, ನಿಮ್ಮ ಊರಲ್ಲಿ ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ ಸಾಕಷ್ಟು ಕೆಲಸ ಇದೆ, ಇಂಥ ಯೋಜನೆ ಇದೆ, ಇಂಥ ಕೆಲಸ ಸಿಗುತ್ತೆ, ಅದಕ್ಕೆ ನೀವು ಮಾಡ್ರಿ.
ನೀನು ಅಂತ ಹೇಳಿ
ಸೊ ಕೆಲಸ ಮಾಡ್ಬೇಕಾದ್ರೆ ಏನ್ ಮಾಡಕ್ಕೆ ಉದ್ಯೋಗ ಕಾರ್ಡ್ ಬೇಕಾಗಿದೆ. ಅದಕ್ಕೆ ಪಂಚಾಯತಿ ಇಂಥ ದಾಖಲೆ ತಗೊಂಡು ಹೋಗ್ರಿ, ನಿಮ್ ಜಾಬ್ ಕಾರ್ಡ್ ಮಾಡ್ತಾರೆ. ಒಂದಿನ ನೀವು ಕೆಲಸ ಮಾಡಿದ್ರೆ ಎಷ್ಟಾಗಿದೆ ನಿಮ್ಗೆ ಪಗಾರ ಕೊಡ್ತಾರೆ? ಎಷ್ಟಿದೆ ರೀ? ಮುನ್ನೂರು ಇದೆ ರೀ. ಎಷ್ಟಿದೆ ಒಂದಿನ ನರೇಗಾ ಯೋಜನೆ ಅಮೌಂಟ್ ಪಂಚಾಯತಿ?
ಮುನ್ನೂರು
ಮುನ್ನೂರು ಮ್ಯಾಲ ಚಿಲ್ಲರೆ ಐತ್ರಿ, ಮುನ್ನೂರ ಹತ್ತು ರೂಪಾಯಿ ಐತ್ರಿ. ಎಷ್ಟಿದೆ ಅಮ್ಮ?
ಅವ್ರಿಗೆ ಗೊತ್ತಿಲ್ಲ.
ಮುನ್ನೂರ ಒಂಬತ್ತು ಐತ್ರಿ.
ಪೇಮೆಂಟ್ ತೊಗೊಂಡಾಗ ಗೊತ್ತಾಗ್ತೈತಿ.
ಮುನ್ನೂರ ಒಂದು ಮುನ್ನೂರ ಮೂವತ್ತು ನಲವತ್ತೊಂಬತ್ತು.
ಚಾಳಿಕರ ನರೇಗಾ ಕೂಲಿ ಎಷ್ಟದ?
ಮೂರ್ ಮೂರ್ನೂರ ನಲವತ್ತೊಂಬತ್ತು ರೂಪಾಯಿ ರೀ.
ಎಷ್ಟಿದೆ
ಎಷ್ಟದ?
ಮೂರ್ನೂರ ನಲವತ್ತೊಂಬತ್ತು ರೂಪಾಯಿ ರೀ.
ಹಾ,
ಒಂದ್ ಕಡಿಮೆ ಐವತ್ತು ರೂಪಾಯಿ ರೀ. ಮುನ್ನೂರ
ಐತೆ?
ಮುನ್ನೂರ
ಒಂದ್ ಕಡಿಮೆ ಐವತ್ತು ರೂಪಾಯಿ ರೀ.
ನಲವತ್ತೊಂಬತ್ತು
ಹೆಣ್ಣಿಗೂ ಗಂಡಿಗೂ ಸಮಾನ ಕೂಲಿ ಇದೆ.
ಹಾಂ, ಸಮಾನ.
ಎಲ್ಲ ಸೇಮೇ ರೀ.
ಎಸ್, ಹಾಗಾಗಿ ಇಲ್ಲ ಮುಂಚೆ ಇತ್ತಮ್ಮ ಮುನ್ನೂರ ಒಂಬತ್ತು ರೂಪಾಯಿ ಇತ್ತು, ಹೌದಾ? ಅಂದ್ರೆ ಸಾಕಷ್ಟು ಏನಾಗಿದೆ, ಸರ್ಕಾರ ಬದಲಾವಣೆ ತರ್ತಾ ಇದೆ.
ಅಣ್ಣ ಸ್ವಲ್ಪ ಸರಿ
ಸೊ ಅಂಥವ್ರು ಯಾರಿಗೆ ಕೆಲಸದ ಅವಶ್ಯಕತೆ ಇದೆ, ನೀವೇನಾದ್ರು ಮಾಹಿತಿ ಕೊಟ್ರೆ ಅವ್ರಿಗೆ ಏನಾಗುತ್ತೆ, ಉದ್ಯೋಗ ಕೊಟ್ಟಂಗಾಗುತ್ತೆ. ಅದಕ್ಕೆ ನಿಮ್ಗಳ ಜವಾಬ್ದಾರಿ ಅಂತಕ್ಕಂಥದ್ದು. ಯಾಕಂದ್ರೆ ಆಮೇಲೆ ಕೆಲವೊಬ್ರಿಗೆ ಏನಾಗಿದೆ, ರೈತರಿದೆ, ಅವ್ರಿಗೆ ಜಮೀನಿದೆ, ಜಮೀನೊಳಗಡೆ ಬದು ನಿರ್ಮಾಣ ಮಾಡ್ಕೊಳ್ಳೋ ಅವಕಾಶ ಇದೆ, ಕೃಷಿ ಹೊಂಡ ಇದೆ ಅಲ್ವಾ, ಸಮತಲ ಬದು ಇದೆ, ಅಥವಾ ಆ ಕಡೆ ತೋಟಗಾರಿಕೆ ಇಲಾಖೆಯಿಂದ ಏನಾಗುತ್ತೆ, ದ್ರಾಕ್ಷಿ ಇದೆ, ದಾಳಿಂಬೆ ಇದೆ, ಲಿಂಬು ಇದೆ, ಪೇರು ಇದೆ, ಮಾವು ಇದೆ. ಕೃಷಿ ಇಲಾಖೆಯಿಂದ ಬರ್ತಾರೆ, ಸೊ ಅವ್ರು ಏನ್ ಮಾಡ್ತಾರೆ, ಬದು ನಿರ್ಮಾಣ ಮಾಡ್ಕೊಡ್ತಾರೆ, ಆ ಕೃಷಿ ಹೊಂಡ ಮಾಡ್ತಾರೆ, ಇಲ್ಲ ನಿಮ್ಗೆ ಒಡ್ಡ ಹಾಕ್ಬೇಕಂದ್ರೆ ಏನೋ ಹೆಚ್ಚು ವ್ಯವಸ್ಥೆ ಮಾಡ್ಕೊಡ್ತಾರೆ. ಸಾಕಷ್ಟು ಹೊಸ ಇರ್ತಕ್ಕಂಥ ಯೋಜನೆಗಳಿದೆ.
ಬರ್ರಿ
ಇಲ್ಲ ರೇಷ್ಮೆ ಇಲಾಖೆ ಇದೆ, ರೇಷ್ಮೆ ಬೆಳೆಯಕ್ಕೆ ಅವಕಾಶ ಇದೆ ಅಲ್ವಾ?
ಅಲ್ಲಿ ಕುಂದ್ರ ಕುಂದ್ರ ರೀ.
ಇಷ್ಟೆಲ್ಲಾ ಯೋಜನೆಗಳಿದೆ ಅಂತಾರೆ. ಆ ರೈತ ಏನಾಗ್ತದೆ, ಅದನ್ನ ಫಲಾನುಭವಿ ಸದುಪಯೋಗ ಪಡಿಸ್ಕೋಬೇಕಾಗಿದೆ. ಅದಕ್ಕೆ ನಿಮ್ಮ ಅದು ಹೇಗಿರ್ಬೇಕು, ಅದು ದೀರ್ಘ ಹಿಡುವಳಿದಾರ ರೈತ ಅಂದ್ರೆ ಸಾಮಾನ್ಯ ವರ್ಗಕ್ಕೆ ಯಾರು ಅಂದ್ರೆ ಅವನಿಗೆ ಐದು ಎಕರೆಗಿಂತ ಒಳಗಿರ್ಬೇಕು, ಐದು ಎಕರೆ ಮೇಲ್ಪಟ್ಟ ಅಲ್ಲ. ಅಂದ್ರೆ ನರೇಗಾ ಯೋಜನೆ ಅಂತಾರೆ ಅತಿ ಸಣ್ಣ ರೈತರಿಗೆ, ದೊಡ್ಡ ರೈತರಲ್ಲ. ಉದಾಹರಣೆಗೆ ಐದು ಹತ್ತು ಎಕರೆ ಮೇಲೆ ಇರ್ತಕ್ಕಂಥ ರೈತರು ಅವ್ರು ಶ್ರೀಮಂತರು ಅಂತ ಕರಿತೀವಿ ನಾವು.
ಏನು ಮೀಟಿಂಗ್ ಇರಲ್ಲ, ಮೀಟಿಂಗ್ ಐತೆ.
ನಾವು ಶ್ರೀಮಂತರನ್ನ ಶ್ರೀಮಂತರ ಮಾಡೋದು ದೊಡ್ಡದಲ್ಲ, ಬಡವರನ್ನ ಏನ್ ಮಾಡ್ಬೇಕಾಗಿದೆ, ನಾವು ಶ್ರೀಮಂತರ ಮಾಡ್ಬೇಕಾಗಿದೆ. ಈಗ ಶ್ರೀಮಂತರು ದುಡಿಯೋಕ್ಕೋಸ್ಕರ ಬೇರೆ ಕಡೆ ಹೋಗ್ತಾರಾ? ಇಲ್ಲ, ಬಡವರು ಹೋಗ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೆ ನಾವು ಏನ್ ಮಾಡ್ಬೇಕಾಗಿದೆ, ಅವಕಾಶ ಮಾಡ್ಕೊಡ್ಬೇಕಾಗಿದೆ. ಸೊ ಅದೇ ಉದ್ದೇಶ ಅಂತ ಅಲ್ವಾ? ಅದರ ಉದ್ದೇಶ ಜನರನ್ನ ತಮ್ಮ ವಾಸ ಸ್ಥಳದಿಂದ ಬೇರೆ ಕಡೆ ಕೆಲಸಕ್ಕೆ ಗೂಳೆ ಹೋಗದಂಗೆ ಸ್ವಂತ ಊರಲ್ಲಿ ಕೆಲಸ ಮಾಡಿ ಅವರು ಸ್ವಾವಲಂಬನೆಯಾಗಿ ಜೀವನ ಸಾಗಿಸಬೇಕಾಗಿದೆ. ಆ ಉದ್ದೇಶದಿಂದನೇ ಸರ್ಕಾರ ಏನಾಗಿದೆ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಜಾರಿ ತಂದಿದೆ ಅಂತ.
ಮನ್ಯಾಗ ಒಳಗೆ ಅದ.
ಯಾರ ಜಮೀನಿಲ್ಲ ಅವ್ರ ನರೇಗಾದಲ್ಲಿ ಕೆಲಸ ಮಾಡ್ಕೊಳ್ಳಿ, ಯಾರ ಜಮೀನಿದೆ ಕೆಲಸ ಮಾಡ್ಕೊಳ್ಳಿ, ತಮ್ಮ ಜಮೀನಲ್ಲಿ ಲಾಭ ತಗೋಬೇಕು ಅಂತ. ಇದು ನರೇಗಾ ಯೋಜನೆ ಉದ್ದೇಶ ಅಂತಕ್ಕಂಥದ್ದು. ಅದಕ್ಕೆ ನಿಮ್ಮನ್ನು ಕರೆಸ್ತಾ ಇದೀವಿ ಅಂತಕ್ಕಂಥದ್ದು. ನಿಮಗೆ ಮಾಹಿತಿ ಇರ್ತದೆ. ಈಗ ಹೇಳಿದ್ರೆ ನಮ್ಗೆ ಪರ ಗೊತ್ತಿಲ್ಲ ಅಂತಕ್ಕಂಥದ್ದು. ಸೊ ನಿಮ್ಗೆ ಈ ಯೋಜನೆ ಮಾಹಿತಿ ಇದ್ರೆ ಯಾರಾದ್ರೂ ರೈತರ, ಉದಾಹರಣೆ ಹೆಣ್ಮಕ್ಳ ಬಗ್ಗೆ ಮಾತಾಡ್ತಾ ಇರ್ತೀನಿ ನಾನು, ಅಲ್ಲಿ ಕಟ್ಟಿ ಮೇಲೆ ಕೂತ್ಕೊಂಡು ಕೆಲಸ ಮಾಡ್ತಿರ್ತಾರೆ. ನಮ್ಮಲ್ಲಿ ಏನಮ್ಮ ಕೆಲಸ ಮಾಡ್ಬೇಕಂತೀವಿ, ಅಥವಾ ಏನೋ ಎಲ್ಲೋ ಎಷ್ಟೋ ಜನ ಈಗ ಮಕ್ಕಳಿದಾವ, ಅವ್ರು ಕೆಲಸ ಮಾಡಿದ್ವಿ ದುಡಿಯಕ್ಕೆ ಹೋಗ್ಬಿಟ್ಟಿದ್ದಾರೆ, ನಮ್ಗೇನು ಕೊಡಲ್ಲ.
ಇಲ್ಲ.
ಅಟ್ಲೀಸ್ಟ್ ಅಂತಹ ಹೆಣ್ಮಕ್ಳಿಗೆ ಏನಾದ್ರು ನೀವು ಮಾಹಿತಿ ಕೊಟ್ರೆ ಪಂಚಾಯತಿ ಬಂದು ಕೆಲಸ ಮಾಡ್ಕೊಂಡು ಅಂದ್ರೆ ತಮ್ಮ ಉಪಜೀವನ ಸಾಗ್ಸೋದಕ್ಕೆ ಏನಾಗುತ್ತೆ, ಸಾಧ್ಯ ಆಗುತ್ತೆ. ಅದಕ್ಕೆ ನೀವು ಹೆಲ್ಪ್ ಮಾಡ್ದಂಗೆ ಅಷ್ಟೇ.
ತಗೊಳ್ಳೋದು ಹೇಳಿ ಏಳು ಸಾವಿರ ಇದ್ರ ತಡಿ ಮೂರುವರೆ ಸಾವಿರ ಕಟ್ಟ ಕೊಡ್ತೀನಿ.
ನಿಮ್ಮಿಂದ ಏನಾಗುತ್ತೆ, ಇನ್ನೊಬ್ಬರಿಗೆ ಏನಾಗುತ್ತೆ, ಸಹಾಯ ಆಗುತ್ತೆ ಅಲ್ವಾ? ಸೊ ನೀವೇನ್ ಮಾಡ್ತಾ ಇದ್ದೀಗ ಪಬ್ಲಿಕ್ ಮಾಡ್ತಾ ಇದ್ದೀರಾ, ಸಾರ್ವಜನಿಕ ಸೇವೆ
ಏ ಹೇಳಿಲ್ಲ, ಕಟ್ತೇವೆ.
ಕರೆಂಟ್ ನೀರಲ್ರಿ. ಹೌದು,
ಹನ್ನೆರಡು ತಿಂಗಳು ಇರಲ್ಲ, ಮೂರು ತಿಂಗಳ ನಾಲ್ಕು ತಿಂಗಳು ಅಷ್ಟೇ ಇರ್ಬೋದ್ರಿ. ಉಳ್ದ ಟೈಮ್ದಾಗ ಏನು ಮಾಡೋದು?
ಇಲ್ಲ ಹಂಗಂತ ಏನಿದೆ, ಒಂದು ತಿಂಗಳಿಗೆ ಒಂದು ಆರ್ಥಿಕ ವರ್ಷದಲ್ಲಿ ಕನಿಷ್ಠ ನೂರು ದಿನಗಳು ಕೆಲಸ ಕೊಡ್ಬೇಕಂತ ಒಂದು ಕುಟುಂಬಕ್ಕೆ.
ನೀವು ಮೂರು ತಿಂಗಳು ಆರು ತಿಂಗಳು ಅಂತಾನಲ್ಲ, ಎಲ್ಲ ನಿಮ್ ಬಗ್ಗೆ ಮಾಹಿತಿ ಕೊಡ್ತೀನಿ. ನೀವೇ ಏನಪ್ಪ ಅಂದ್ರೆ ನಮೂನೆ ಫಾರಂ ಅಂತ ಬರ್ತದೆ, ಆ ಫಾರ್ಮ್ ತುಂಬಿಕೊಡ್ರಿ, ಪಂಚಾಯತಿ ಕೊಡ್ರಿ, ಅವ್ರು ನಿಮ್ ಕೆಲಸ ಕೊಡ್ತಾರೆ ಅಲ್ವಾ? ಹೇಳಿದ್ನಲ್ವಾ, ಒಂದು ಕುಟುಂಬಕ್ಕೆ ಸೊ ಏನಿದ್ರೆ ಒಂದು ಆರ್ಥಿಕ ವರ್ಷದಲ್ಲಿ ಸೊ ಮಾರ್ಚ್ ಇಂದ ಏಪ್ರಿಲ್ ವರೆಗೂ ಸೊ ಏನಾಗಿದ್ರೆ ನೂರು ಜನ ಕೆಲಸ ಕೊಡ್ಬೇಕಂತ. ಅವ್ರು ನಿಮ್ಗೆ ಯಾವಾಗ ಕೇಳ್ತಾರೆ ಕೊಡ್ತಾರೆ.
ನಾಲ್ಕು ತಿಂಗಳು ಕೊಡ್ತಾರಲ್ಲ, ನಾಲ್ಕು ತಿಂಗಳು ಯಾರಿಗೆ ನಿಮಗೆ
ನೀ ಯಾವಾಗ ಕೆಲಸ ಕೇಳ್ತೀರೋ ಅವ್ರು ಕೆಲಸ ಕೊಡ್ತಾರೆ. ನೀವು ಕೆಲಸ ಯಾವಾಗ ಕೇಳಲ್ಲ ಅವ್ರು ಕೊಡಲ್ಲ. ನೀವು ಹೇಳಿದ್ರಲ್ಲ, ಯಾವ ನೀವು ಆರು ತಿಂಗಳು ಅಷ್ಟೇ ಕೊಡ್ತಾರೆ, ಮೂರು ತಿಂಗಳು ಕೊಡ್ತಾರೆ ಅಂತ.
ಹಾಂ
ಎಸ್, ಏನಿದೆ ಅಂತಂದ್ರೆ ನಾಲ್ಕನೇ ಉದ್ದೇಶ, ಆ ಕೆರೆ ಹೂಳ್ತೀವಲ್ಲ ಅವಾಗ ಏನಾಗತ್ರಿ, ವೈ ಅಂತ ಒಂದೊಂದರ ಪ್ರತ್ಯಕ್ಷವಾಗಿ ಏನ್ ಮಾಡ್ತಾರೆ, ಬುಕ್ಕಾಡ್ ಕೊಡ್ತಾರೆ, ಅವಾಗ ಕೆಲಸ ಕೊಡ್ತಾರೆ. ನೀವು ಬರೋದೇ ಅವಾಗ ಅವ್ರು ಕೆಲಸ ಕೊಡೋದು ಅವಾಗ. ಇದು ಯಾರು ತಪ್ಪು? ನನ್ ತಪ್ಪಲ್ಲ. ಈಗ ಏನ್ ಮಾಡ್ತೀವಿ ನಾವು, ನಮ್ಮಲ್ಲೇ ಹಸಿವಾದಾಗ ಊಟ ಮಾಡ್ಬೇಕಲ್ಲ, ಹಸಿವಾದಾಗ ಊಟ ಮಾಡ್ತೀವಿ ಅಂದ್ರೆ ನಿಮ್ ಕೆಲಸ ಬೇಕಿತ್ತು ನಮ್ಮಲ್ಲಿ ಫಾರ್ಮ್ ಪಂಚಾಯತ್ ಕೊಡ್ರಿ, ಅವ್ರು ಕೆಲಸ ಕೊಡ್ತಾರೆ. ನೀವು ಫಾರ್ಮ್ ಕೊಟ್ಟಿಲ್ಲ, ಅವ್ರು ಕೆಲಸ ಕೊಡಲ್ಲ. ಸೊ ತಪ್ಪು ನಮ್ಮಲ್ಲಿ. ಅದೇ ಅದೇ ಹೇಳ್ತಾರಪ್ಪ, ಕರೆಕ್ಟೇ, ಜನರಿಗೆ ಗೊತ್ತಿಲ್ಲ ಅಂತಂದ್ರೆ ಎಸ್,
ಜನರಿಗೆ ಹೇಳ್ಬೇಕ್ರಿ ನೀವು. ಹೋಗಿ ಹೇಳ್ಬೇಕ್ರಿ. ಯಾರು ಬೀದಿ ಕೂತಿರ್ತಾರಲ್ರಿ, ಇಂಥ ಕೆಲಸ ಮೂರು ತಿಂಗಳು ಕೆಲಸ ಇರ್ತಾವ ಹೋಗಿ ಅನ್ಬೇಕ್ರಿ.
ಅದು ನಮಗೆ ಗೊತ್ತಿಲ್ರಿ, ಈಗ ಹೇಳಾಕತ್ತೀರಿ
ಅವರಿಗೆ ಗೊತ್ತಿಲ್ಲ ಸರ್, ಈಗ ಒಂದು ಮಾಹಿತಿ ಕೊಡತ್ತಾರ.
ಇರ್ಲಿ ಇರ್ಲಿ
ಇಲ್ಲಿ ಡಂಗ ಬಡ್ಸಿಲ್ಲ.
ಸರ್, ಈಗ ಹೇಳಾಕತ್ತಾರ ನಮ್ಗೆ.
ಅದನ್ನೇ ಹೇಳ್ ಕೇಳ್ಬೇಕು, ಅದನ್ನೇ ಹೇಳ್ತಾರೆ ನಾವು.
ಅವ್ರು ಈಗ ಗೊತ್ತಾಗತ್ತ.
ಇಲ್ಲ ಇಲ್ಲ, ಡಂಗ ಬಡ್ಸಿಲ್ಲ.
ಈಗ ಇಲ್ಲ, ಈಗ ನೀವೇ
ಏನ್ ಹೆಸರು ನಿಮ್ದು? ಯತ್ನಿಂದ ಯತ್ನಿಂದ
ಕಾಶಿನಾಥ್ ರೀ, ಕಾಶಿನಾಥ್ ರೀ, ಹೇಳ್ರಿ.
ಫಾರೆಸ್ಟ್.
ಹಾಂ
ನಾವು ಪ್ರತಿ ವರ್ಷ ಕೆಲಸ ಪ್ರಾರಂಭ ಮಾಡೋಕ್ಕಿಂತ ಬಿಫೋರ್ ಡಂಗ ಬಡಿಸ್ತೀನಿ ಬಡಿಸ್ತೀನಲ್ಲ.
ಹಾಂ ಅದನ್ನೇ ರೀ. ಹಾಂ ರೀ, ಅದರ್ತ ಬಿಡ್ರಿ, ಹೇಳ ಅದ್ರ ಅದ್ರ ಹೇಳ್ತಾರೆ ರೀ, ಮೈಕ್ನಾಗ ಹೇಳ್ತಾರೆ, ಅದ್ರ ಒಪ್ಕೋತೇವೆ ನಾವು.
ಹೇಳ್ತಾರ, ಬರ್ಬೇಕು ನಿಮ್ಮ ಕರ್ತವ್ಯ.
ಒಪ್ಪ ಅದನ್ನೇ ಹೇಳ್ತೀನಲ್ರಿ, ಒಬ್ರು ಕೂನ್ ಇರಲ್ರಿ, ಊರಿಗೆ ಬಿಟ್ಟು ಹೋಗಿರ್ತಾರೆ ರೀ.
ಈಗ ಫೋನ್ ಇಲ್ಲ ಅಂತ
ಅಂಥವ್ರಿಗೆ ಹೇಳಂದ್ರಲ್ರಿ, ಸಣ್ಣ ರೈತರಿಗೆ, ನಾವು ರೈತರು ರೀ, ರೈತರಿಗೆ ಹೇಳಂದ್ರು ಈಗ ತಿರ್ಗಾಡಕ್ಕಾರ ಒಂದು ಸ್ವಲ್ಪ ಹೇಳ್ಬೇಕು.
ಅದೇ ಅದೇ ಈಗ ನಿಮಗ್ ಮಾಹಿತಿ ಇದೆಯಲ್ಲ, ನೀವೇನ್ ಮಾಡ್ಬೇಕು, ನಾಲ್ಕು ಮಂದಿಗೆ ಹೇಳ್ಬೇಕು.
ಹಾಂ ಹಾಂ ನಾ ಅದನ್ನೇ ಹೇಳ್ತೀನಿ.
ನಾಲ್ಕು ಮಂದಿಗೆ ಹೇಳ್ಬೇಕು.
ನೀವ್ ನಾಲ್ಕು ಮಂದಿ ಈಗೆಲ್ಲ ಹೇಳಿ ಗೊತ್ತಿಲ್ಲ ಅಂತ ಹೇಳಿದ್ರಲ್ಲ, ಈ ಮಾಹಿತಿ ನೀವು ತಗೊಂಡ್ರೆ ನಾಲ್ಕು ಮಂದಿ ಕೇಳಕ್ ಸಾಧ್ಯ ಆಗುತ್ತೆ.
ಹಾಂ ಬರ ಹಾಂ.
ಅದೇ ಉದ್ದೇಶ. ಏನಾಗಿದೆ, ಕೆಲವೊಬ್ಬರು ತಾಯಂದಿರಿದ್ದಾರೆ, ಅವ್ರಿಗೇನು ಮಾಹಿತಿ ಗೊತ್ತಿರಲ್ಲ, ನೀವು ಹೇಳಿದ್ರೆ ಗೊತ್ತಿರ್ತದ. ಅಂದ್ರೆ ಯಾರಿಗೆ ಮಾಹಿತಿ ಇರ್ತದೆ, ನೀವೆಲ್ಲರೂ ಒಂದು ನಾಲ್ಕು, ನಿಮ್ಗೆ ನಾಲ್ಕು ಮಂದಿ ಗೊತ್ತಿತ್ತಂದ್ರೆ ನೀವು ಎಂಟು ಮಂದಿ ಹೇಳ್ತಾರೆ, ಅವ್ರು ಕೇಳಿದ್ರೆ ಮತ್ತೆ ಅವ್ರಿಗೆ ಎಂಟು ಮಂದಿ ಹೇಳ್ತಾರೆ. ಅಂದ್ರೆ ವಿಚಾರ ಏನಾಗುತ್ತೆ, ಒಬ್ಬ ಕಿವಿ ಬಿದ್ದರೆ ಮತ್ತೊಂದು ಕಿವಿ ಹೋಗುತ್ತೆ ಅಂತ. ಹಾಗಾಗಿ ನಮ್ಗೇನಾಗುತ್ತೆ, ಯೋಜನೆಯ ಉದ್ದೇಶವನ್ನ ಎಲ್ಲಾ ಜನರಿಗೆ ಮುಟ್ಟಿಸ್ಬೇಕಾಗಿದೆ. ಸೊ ಅಂದಾಗ ಏನಾಗುತ್ತೆ, ಸರ್ಕಾರ ಏನು ಹೊಸ ಹೊಸ ಯೋಜನೆ ತರ್ತಾರೆ, ಅದು ಏನಾಗುತ್ತೆ ಯಶಸ್ವಿಯಾಗಿ ಸಾಧ್ಯ ಆಗುತ್ತೆ. ಈಗ ಏನಾಗುತ್ತೆ, ಜನಕ್ಕೆ ಮುಟ್ಟಲ್ಲ. ಸೊ ಗ್ರಾಮ ಪಂಚಾಯತಿಯಿಂದ ಆಗಿರ್ಬೋದು, ತಾಲೂಕು ಪಂಚಾಯತ್ ಆಯುಷ್ ಆಗಿರ್ಬೋದು, ಎಲ್ಲರಿಗೂ ಮಾಹಿತಿ ಕೊಡ್ತಾರೆ. ಸೊ ಊರಲ್ಲಿ ಏನಾಗುತ್ತೆ, ಈ ಎಸ್ ಡಬ್ಲ್ಯೂ ಗಾಡಿ ಇದೆ, ಅಲ್ಲಿ ಮೈಕ್ ಹಚ್ಕೊಂಡ್ ಬರ್ತಿರ್ತಾರೆ. ಸೊ ಎಲ್ಲಾ ಮಾಹಿತಿ ಕೊಡ್ತಿರ್ತಾರೆ. ಆದ್ರೆ ಕೆಲವು ಜನ ಕೇಳ್ತಾರೆ, ಕೇಳಲ್ಲ. ಏನಾಗುತ್ತೆ ಅಂದ್ರೆ, ಈಗ ಪಂಚಾಯತಿಗೆ ಸಾಕಷ್ಟು ಯೋಜನೆ ಬರ್ತಿರ್ತಾರೆ, ಊರು ಪ್ರತಿದಿನ ಅಥವಾ ವಾರದಾಗ ಒಂದ್ ಎರಡು ಮೂರು ಸಲ ಹೋಗ್ತದೆ. ಅವ್ರಿಗೆ ಏನಾಗುತ್ತೆ, ಜನಕ್ಕೆ ಗೊಂದಲ ಆಗುತ್ತೆ, ಇದ್ರ ಬಗ್ಗೆ ಮಾಹಿತಿ ಇರುತ್ತೆ ಅಂತ. ಸೊ ಅಥವಾ ನೀವೇನಾದ್ರೂ ಮಾಹಿತಿ ಗೊತ್ತಿತ್ತು ಅಂತಂದ್ರೆ ಪಂಚಾಯತಿನಲ್ಲಿ ಕೇಳ ಅವ್ರು ಮಾಹಿತಿ ಕೊಡ್ತಾರೆ, ನೀವು ಕೇಳಲ್ಲ, ಅವ್ರಿಗೆ ಗೊತ್ತಿಲ್ಲ ಅಂತಕ್ಕಂಥದ್ದು. ಸೊ ಹಾಗಾಗಿ ಸೊ ನಾವು ಏನ್ ಮಾಡ್ಬೇಕಾಗಿದೆ ಅಂತಂದ್ರೆ, ಪ್ರಮುಖವಾಗಿರ್ತಕ್ಕಂಥ ಜವಾಬ್ದಾರಿ ಏನಿದೆ, ಕೇವಲ ಪಂಚಾಯತಿ ಅಷ್ಟೇ ಅಲ್ಲ, ಆ ಪಂಚಾಯತಿಯ ಭಾಗ ನೀವು ಸಾರ್ವಜನಿಕರು. ಸೊ ನಿಮಗೆ ಏನ್ ಮಾಹಿತಿ ಬೇಕಾಗಿದೆ ಅದನ್ನ ಮಾಹಿತಿ ತಗೊಂಡ್ರೆ ಸೊ ಅಭಿವೃದ್ಧಿ ಅಧಿಕಾರಿ ಮಾಹಿತಿ ಕೊಡ್ತಾರೆ. ನೀವು ಕೇಳಲ್ಲ, ಅವ್ರು ಕೊಡಲ್ಲ ಅಲ್ವಾ? ಹಾಗಾಗಿ ಯೋಜನೆ ಆಗ್ಬೇಕಾಗಿತ್ತು, ಕೆಲಸ ಆಗ್ಬೇಕಾದ್ರೆ ಎಡೆ ಕೆರೆ ಚಪ್ಪಳ ತಟ್ಟಬೇಕು.
ಇಲ್ಲಿ ಕೆಲಸ ತಗೊಳ್ಳೋರು, ಕೆಲಸ ಕೊಡೋರು. ಕೆಲಸ ಎಲ್ಲಿವರೆಗೆ ಕೇಳ್ಕೊಂಬರ್ತೀವಿ ಅವ್ರು ಕೆಲಸ ಕೊಡ್ತಾರೆ. ನೀವು ಎಲ್ಲಿವರೆಗೆ ಕೇಳಲ್ಲ ಅವ್ರು ಕೊಡಲ್ಲ ಅಲ್ವಾ? ಅದೇ ಹೇಳಿ, ಯಾಕಂದ್ರೆ ನಾವು ಹೂಳೆತ್ತದ ಸುಮಾರು ಒಂದು ನಾಲ್ಕರಿಂದ ಐನೂರು ಜನ ಬರ್ತಾರೆ. ಅದು ಹೂಳೆತ್ತದಾಗ ವಿಶೇಷ ನಾನು ನೋಡಿದ್ದು. ಈಗ ನಾನು ಕೂಡ ಬಂದಂತ ಸಂದರ್ಭದಲ್ಲಿ ಒಂದು ಮೂರು ಸಾರಿ ಬಂದಿದ್ವಿ. ಅಲ್ಲಿ ಆ ಹೂಳೆತ್ತಾಗ ಸಾಕಷ್ಟು ಜನ, ಅದಷ್ಟೇ ಒಂದ್ ಎರಡು ಮೂರು ತಿಂಗಳಷ್ಟೇ. ಅಂದ್ರೆ ಉದ್ದೇಶ ಸರ್ ಹೇಳಿದ್ ಯಾಕ್ರಿ ಅಂತಂದಾಗ ಸಂಘರ್ಷ ಬೇರೆ ಕಡೆ ದುಡಿಯಾಕ ಹೋಗಿರ್ತಾರೆ ಅವರು, ಅದೇ ಒಂದ್ ಎರಡು ತಿಂಗಳು ಅವ್ರ ಊರಿಗೆ ಬಂದಿರ್ತಾವ, ಅದಕ್ಕೆ ಜಾಬ್ ಕಾರ್ಡ್ ಕೊಡ್ತಾರ, ಕೆಲಸ ಬೇಕಾಗಿದ್ರೆ ಅಲ್ಲಿ ಹೂಳೆತ್ತು ಕೊಡ್ತೀವಿ ಅಂತ. ಅದು ಅವ್ರ ತಪ್ಪ ಇಲ್ಲ, ಕೇಳಿದ ತಕ್ಷಣ ಕೆಲಸ ಕೊಡ್ತಾರ ಹೂಳೆತ್ತದು.
ಹಾಂ ರೀ.
ಅದೊಂದೇ. ಯಾಕಂದ್ರೆ ಐನೂರು ಮಂದಿಗೆ ಏಕಕಾಲ ಕೆಲಸ ಕೊಡ್ಬೇಕಾದ್ರೆ ಅದೊಂದೇ ಕೆಲಸ ಇರೋದು. ಉಳಿದ ಎಲ್ಲಿ ನಿಮ್ ಜಾಗ ಸರ್ಕಾರ ಜಾಗ ಇಲ್ಲ ಅಲ್ವಾ? ಹಾಗೆ ಕೆಲಸ ಕೊಡ್ತಾ ಇದ್ದಾರೆ. ಇರ್ಲಿ, ಏನೋ ಸೆಕೆಂಡರಿ. ಆ ಜನಕ್ಕೆ ಬೇಕಾಗಿರ್ತಕ್ಕಂಥ ದುಡಿಮೆ ಬೇಕಾಗಿದೆ, ದುಡಿಮೆಗೆ ತಕ್ಕಂತೆ ಏನ್ ಮಾಡಿ ಕೆಲಸ ಕೊಡ್ತಾ ಆ ಕೆಲಸಕ್ಕೆ ತಕ್ಕಂತೆ ಏನ್ ಮಾಡ್ತಾ ಸರ್ಕಾರದಿಂದ ವೇತನ ಕೊಡ್ತಕ್ಕಂಥ ಕೆಲಸ ಮಾಡ್ತಾರೆ ಅಲ್ವಾ? ಈಗ ನಿಮ್ಮಲ್ಲಿ ಏನೋ ಜಮೀನಿದೆ, ಬೆಳಗ್ಗೆಯಿಂದ ಏನ್ ಮಾಡ್ತೀರಿ, ಸಾಯಂಕಾಲ ಕೆಲಸ ಮಾಡಕ್ ಹೋಗ್ತೀರಿ.
ಹೇಳ ಸಿರ್ಸ.
ಹೆಣ್ಮಕ್ಳು ಅಷ್ಟೇ ಕೆಲಸ ಮಾಡ್ತಾರೆ, ಗಂಡ್ಮಕ್ಳು ಅಷ್ಟೇ ಕೆಲಸ ಮಾಡ್ತಾರೆ. ಆದ್ರೆ ಹೆಣ್ಮಕ್ಳ ಪಗಾರ ಏನ್ರಿ ಕಡಿಮೆ, ಗಂಡ್ಮಕ್ಳಿಗೆ. ಆದ್ರೆ ಸರ್ಕಾರದ ಉದ್ದೇಶ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಇಲ್ಲಿ ಹೆಣ್ಣು ಮತ್ತು ಗಂಡು ಅಂತಕ್ಕಂಥ ಯಾವುದೇ ತಾರತಮ್ಯ ಇಲ್ಲ. ಸಮಾನ ಕೆಲಸ, ಸಮಾನ ವೇತನ, ಇಲ್ಲಿ ಯಾವುದೇ ಲಿಂಗ ತಾರತಮ್ಯ ಇಲ್ಲ. ನೀವು ಅಷ್ಟೇ ಕೆಲಸ ಮಾಡ್ತೀರಿ, ಅವರು ಅಷ್ಟೇ ಕೆಲಸ ಮಾಡ್ತಾರೆ. ಹಾಗಾಗಿ ಇಲ್ಲಿ ಯಾಕೆ ಬದಲಾವಣೆ ಮಾಡಬೇಕು ಅಂತಕ್ಕಂಥ ಸರ್ಕಾರದ ಉದ್ದೇಶದಿಂದ ಎಲ್ಲರಿಗೂ ಏನ್ ಮಾಡ್ತಾರೆ ಏನ್ ಮಾಡ್ತಾರೆ ಸೊ ವೇತನ ಕೊಡ್ತಾ ಇದ್ದಾರೆ. ಹಾಗಾಗಿ ಆ ಯೋಜನೆ ಸದುಪಯೋಗ ಮಾಡ್ಕೊಂಡ್ರಿ. ಅದಕ್ಕೆ ಯಾರ್ಯಾರು ಜನಕ್ಕೆ ಮಾಹಿತಿ ಗೊತ್ತಿಲ್ಲ ಸ್ವಲ್ಪ ಮಾಹಿತಿ ಕೊಡ್ತಕ್ಕಂಥ ಕೆಲಸ ಮಾಡ್ರಿ. ನಿಮ್ಮಿಂದ ನಾಲ್ಕು ಜನ ದುಡಿಮೆಗೆ ಒಳಪಟ್ಟರೆ ಅವ್ರ ಕುಟುಂಬ ಏನಾಗುತ್ತೆ, ನಿರ್ವಹಣೆ ಆಗುತ್ತೆ. ಆ ಕುಟುಂಬ ನಿರ್ವಹಣೆ ಆಯ್ತಾರೆ, ಅವ್ರು ಖುಷಿ ಪಡ್ತಾರೆ. ಆ ಖುಷಿಯೊಳಗೆ ಏನಾಗುತ್ತೆ, ನೀವು ಕೂಡ ಭಾಗಿಯಾದಂಗೆ ಆಗುತ್ತೆ.
ಅದು ಇದು ಮಾಡು, ಅದೇ ಹೇಳತ್ತಲ್ಲ.
ಅವ್ರು ನಿಮ್ಗೆ ಹೇಳ್ತಾರೆ, ಇಲ್ಲಪ್ಪ ಅವ್ರು ಮಾಹಿತಿ ಕೊಟ್ಟರು, ನಾ ಕೆಲಸಕ್ಕೆ ಹೋದೆ, ನನ್ನ ಪಗಾರ ಬಂತು.
ನೋಡ್ತೀನಿ.
ಸೊ ಅದು ನಿಮ್ಗೆ ಏನಾಗುತ್ತೆ, ಸಾರ್ಥಕವಾಗಿರ್ತಕ್ಕಂಥ ಜೀವನ ಅಂತಕ್ಕಂಥ.
ನಮ್ಗೆ ಹೊಸದಾತಿ ಆಂದೋಲನ ಆಯ್ತು. ನಾ ಇನ್ನು ಸರ್ ಇಲ್ಲಿ ನಿಮ್ದು ಇರ್ಲಕ್ಕ
ಯಾಕಂದ್ರೆ ಈಗ ನಿಮ್ದು ಕೆಲಸ ಏನಂದ್ರೆ, ಎಷ್ಟೋ ಜನ ಲೇಬರ್ಸ್ ಇರ್ತಾರೆ ಅಲ್ವಾ, ಏನೋ ಈಗ ಗರ್ಭಿಣಿಯಾಗಿರ್ತಕ್ಕಂಥ ಮಹಿಳೆ ಇರ್ತಾರೆ, ಅವ್ರು ಕರ್ಕೊಂಡು ಹೋಗಿ ಅದಕ್ಕೆ ಏನ್ ಕೆಲಸ ಮಾಡ್ತಾರೆ, ಅದು ಉತ್ತಮವಾಗಿರ್ತಕ್ಕಂಥ ಸೇವೆನೆ.
ಇನ್ನೊಂದು ಹತ್ತು ರೊಕ್ಕ ಬರ್ತಾವ, ರೊಕ್ಕ ಹಾಕ್ಬಿಡ್ತೇವೆ. ಅದೇ ಮೂರು ಸಾವಿರ ರೂಪಾಯಿ ಉಳಿತದ, ಉಳಿದ ಹಾಕ್ಬಿಡ್ತೇವೆ.
ಇದು ಯಾರು ಕಷ್ಟದಾಗಿರ್ತಾರೆ ಅವ್ರು ಕೆಲಸ ಕೊಡ್ಬೇಕು, ಅದು ಏನಾಗುತ್ತೆ, ನಿಮ್ದೊಂದು ಮತ್ತೊಂದು ಸೇವೆ ಅಂತ ಅನ್ಕೊಂಡ್ರಿ.
ಸರಿ, ಓದ್ತೀನಿ ಸರಿ, ಮೊದಲು ಲೆಟರ್ ಎಲ್ಲ ನೋಡ್ತೀನಿ ಅದು.
ಹಾಗಾಗಿ ಆ ಸೇವೆ ಒಳಗಡೆ ನಿಮ್ದು ಮತ್ತೊಂದು ಸೇವೆ ಮುಟ್ಲಿ ಅಂತಕ್ಕಂಥ ಉದ್ದೇಶ ಅಷ್ಟೇ. ಹಾಗಾಗಿ ಅದಕ್ಕೆ ಸರ್ ಏನ್ ಮಾಡ್ತಾ ಇದ್ದಾರೆ, ಈ ನಿಮ್ಮೆಲ್ಲ ಅಂಗನವಾಡಿಗಳನ್ನ ಅಥವಾ ಆಶಾ ಕಾರ್ಯಕರ್ತರನ್ನ ಸೊ ಮಾಹಿತಿ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು. ಅಥವಾ ಕೆಲವೊಬ್ರು ಏನ್ ಮಾಡ್ತಾರೆ, ನಮ್ಮ ಕಂದಾಗ ಇದು ಬರ್ತದೆ, ಕೆಲವೊಬ್ರು ಊರಾಗಿರಲ್ಲ, ಕೆಲವೊಬ್ರು ಸತ್ತಿರ್ತಾರೆ ಅಲ್ವಾ, ಕೆಲವೊಬ್ರು ಮದುವೆಯಾಗಿ ಬೇರೆ ಕಡೆ ಹೋಗಿರ್ತಾರೆ.
ಕಾಗದ ಪಗಡೆ ಹಾಕಿ.
ಸೊ ಆ ರೀತಿ ಮಾಹಿತಿ ಕೂಡ ನಿಮ್ ಕಂದ ನಮ್ ಜೊತೆ ನಿಮ್ಗೆ ಮಾಹಿತಿ ಕೊಡಕ್ ಬರ್ತಾರೆ. ಸೊ ಅವ್ರು ಮಾಹಿತಿ ಕೊಡ್ಲಿ ಅಂತಕ್ಕಂಥದ್ದು ಅನ್ನೋ ಉದ್ದೇಶ ಮಾಡತ್ತೀರಿ.
ಸರಿಯಾಗಿ ಮಾಡಾತೇರಿ ಸರ್ ಈಗ. ಹ್ಞೂ ರೀ.
ಹಾ, ಅದಕ್ಕೆ
ನಿಮ್ಮ ಸರ್ ಮ್ಯಾಲ ಮೇಲೆ ಕರೆನ ನಮ್ಮ ಕೆಲಸ ಅಲ್ಲಿ ನೀಟಾಗಿ ಆಗೈತಿ.
ಅದರ ಜೊತೆನೆ ಈ ಕೆಲಸನೂ ಮಾಡ್ಕೊತೀವಿ.
ಒಂದು ಗಂಟೆ ಹತ್ರ ಟೈಮ್ ಹೋಗ್ತದೆ, ಒಂದು ಗಂಟೆಗೆ ನಮ್ಗೆ ಜನ ಸಿಗಲ್ಲ.
ಇಲ್ಲ, ಮಾಹಿತಿ ಮುಗಿತಿ, ಐದು ನಿಮಿಷ ಅಂದ್ರೆ ನಿಮ್ದೇ ಮಾಡಲ್ಲ. ಸೊ ಹಾಗಾಗಿ ಇಲ್ಲ, ಆ ಕೆಲಸ ಜೊತೆ ಈ ಕೆಲಸ, ಯಾಕಂದ್ರೆ ಪಂಚಾಯತ್ ಜೊತೆ ನೀವು ಕೆಲಸ ಮಾಡ್ತಿದ್ರಿಂದ ಸೈಮಲ್ಟೇನಿಯಸ್ ಆಗಿ ಎಲ್ಲ ಎರಡೂ ಮಾಡ್ಬೇಕಾಗಿತ್ತು. ಯಾಕಂದ್ರೆ ಪಂಚಾಯತಿ ಒಂದು ಭಾಗ ನೀವು ಅಲ್ವಾ, ಪಂಚಾಯತಿ ಒಂದು ಭಾಗ ಕೆಲಸ ಮಾಡ್ಬೇಕಾಗಿರೋದ್ರಿಂದ ಸೊ ಎರಡೂ ಕೂಡ ಏಕರೀತಿ. ಯಾಕಂದ್ರೆ ಅವರು ಮನೆ ಕೆಲಸ ಮಾಡಲ್ಲ, ಸೊ ಅವರು ನಿಮ್ಮ ನಿಮಗೋಸ್ಕರ ಕೆಲಸ ಮಾಡ್ಬೇಕಾಗಿರುತ್ತೆ ಸಾರ್ವಜನಿಕರಿಗೆ. ಹಾಗಾಗಿ ಒಟ್ಟಾರೆ ಈ ಸರ್ಕಾರದ ಯೋಜನೆಗಳನ್ನ ನಾವು ನೀವೆಲ್ಲರೂ ಸೇರಿ ಮಾಡೋದ್ರಿಂದ ಒಂದು ಯಶಸ್ವಿಯಾದಂತ.
ಕೆಲಸವನ್ನ ಇಟ್ಕೊಂಡ ಯಾರಿಗೆ ಏನೋ ಸಹಾಯ ಇದೆ ಆ ಸಹಾಯ ಮತ್ತು ಕೆಲಸವನ್ನ ನಿರ್ವಹಿಸ್ತಕ್ಕಂಥ ಕೆಲಸವನ್ನ ಸೊ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ಸೊ ಇವತ್ತು ಇದು ಪೂರ್ವ ಸಭೆ, ಇನ್ನು ಐದನೇ ತಾರೀಕಿಗೆ ಏನಿದೆ ಅದು ಗ್ರಾಮ ಸಭೆಯನ್ನ ಮಾಡೋಣ. ಹಾಗಾಗಿ ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರಿ ಈ ನರೇಗಾ ಯೋಜನೆಯನ್ನ ಮತ್ತಷ್ಟು ಏನು ಸಫಲತೆಗೊಳಿಸ್ತಕ್ಕಂಥ ಕೆಲಸವನ್ನ ಮಾಡೋಣ. ಆದ್ರೆ ಯೋಜನೆಯ ಏನು ಸದುಪಯೋಗನ ತಾವೆಲ್ಲ ಪಡಿಸ್ಕೋತೀರಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಎರಡು ಮಾತು. ಎಸ್, ಯಾರು ಏನ್ ಹೇಳಿದ್ರೆ ಹೇಳ್ಬೋದು, ಏನ್ ಹೇಳ್ತೀರಿ?
ಈ ವಿಸ್ ಸರ್, ಇದು ಅಂಗವಿಕಲ ವಿಶ ವಿಕಲಚೇತನರಿಗೆ ಏನು ವಿಶೇಷವಾದ ಉದ್ಯೋಗ ಖಾತ್ರಿ ಒಳಗೆ ಏನೈತಿ ಹೇಳ್ರಿ ನಾವು ಸ್ವಲ್ಪ ಮಾಹಿತಿ.
ನಿಮ್ ನಿಮಗ್ರಿ
ಯಾಕೆ ಕೆಲಸ ಹಚ್ಚಿಲ್ಲ?
ಹಾಂ, ಇಲ್ರಿ ಅಂದ್ರೆ ಇಲ್ರಿ ಅಂದ್ರೆ
ಕೆಲಸ ಹಚ್ಚಿಲ್ಲ ನಿಮ್ಗೆ? ಇವ್ರು ಹಂಗೆ ಕೆಲಸ ಹಚ್ಚಿಲ್ಲ ನಿಮ್ಗೆ. ಬರ್ಲಿಲ್ಲ ಅಂದ್ರೆ ಪೇಮೆಂಟ್ ಹಾಕ್ತಾರೆ.
ಕೊಟ್ಟಾರಲ್ಲ?
ಅಲ್ಲ ಪಟ್ಟಣ ಅಂದ್ರೆ ಮತ್ತೆ ಏನ್ರ ವಿಶೇಷವಾದದ್ದು ಏನ್ರ ಇದ್ರೆ
ಪ್ರವೀಣ್,
ಹಾ ಹಾ ಅಲ್ಲಲ್ರಿ, ನಿಮ್ ಕೆಲಸ ಏನ್ ನೋಡ್ರಿ, ಈಗ ಎಲ್ಲರ ತಕ್ಕಂಗೆ ನೀವು ಕೆಲಸ ಮಾಡಕ್ ಬರಲ್ಲ, ಹೌದಾ?
ಹೇಳ್ರಿ. ಹಾಂ
ಅಲ್ಲಿ ಏನು ಕೆಲಸದಲ್ಲಿ ಮಾಡ್ಬೋದು ನೀವು? ಅಟ್ಲೀಸ್ಟ್ ಜನಕ್ಕೆ ಒಂದು ಗ್ಲಾಸ್ ಕುಡಿಯಕ್ಕೆ ನೀರು ಕೊಡ್ಬೋದಾ?
ಹಾಂ
ಕುಡಿ ನೀರಿನ ವ್ಯವಸ್ಥೆ ಮಾಡ್ಬೋದು. ಆಗ್ಲಿಲ್ಲ ಅಂತಂದ್ರೆ ಈಗ ಎಷ್ಟೋ ಜನ ತಾಯಂದ್ರು ಬಂದಿರ್ತಾರೆ, ಆ ಸಣ್ಣ ಸಣ್ಣ ಮಕ್ಕಳು ಕರ್ಕೊಂಡ್ ಬಂದಿರ್ತಾರೆ, ಆ ಮಕ್ಕಳು ನೋಡ್ಕೊಳ್ಳೋ ವ್ಯವಸ್ಥೆ ಆಗಿರ್ಬೋದು ನಿಮ್ ಕಡೆಯಿಂದ ಆಗ್ತಕ್ಕಂಥ ಕೆಲಸ.
ಹಾಂ ಹಾಂ
ಉದಾಹರಣೆಗೆ ಈಗ ಶಕ್ತಿ ಮತ್ತು ಬುದ್ಧಿ ತಗೊಂಡು ನೀವು ಕೆಲಸ ಮಾಡಕ್ ಆಗಲ್ಲ.
ಹೌದು.
ನಿಮ್ಮ ಕಡೆ ಆಗೋ ಕೆಲಸ ಏನು? ಕುಡಿಯಕ್ಕೆ ನೀರು ಕೊಡ್ಬೋದು, ಮಕ್ಕಳು ನೋಡ್ಕೊಳ್ಳೋದಾಗಿರ್ಬೋದು, ಹೌದಾ?
ಹಾಂ
ಸೊ ಹಾಗಾಗಿ ಇಷ್ಟು ಕೆಲಸ ನಿಮ್ ಕಡೆ ಮಾಡಕ್ ಅವಕಾಶ ಇದೆ. ಆದ್ರೆ ಕೆಲಸ ನೀವು ಕೂಡ ಇರ್ಬೇಕು, ಮತ್ತೆ ಕೆಲಸದಲ್ಲಿ ನೀವು ಕೂಡ ಇರ್ಬೇಕು.
ಹಾಂ
ನಿಮ್ ಕಡೆ ಏನಾಗುತ್ತೆ ಆ ಕೆಲಸ ಮಾಡ್ಬೇಕು. ಇಲ್ಲ ಸರ್, ಹ್ಯಾಂಡಿಕ್ಯಾಪ್ಟ್ ಇದ್ದೀನಿ, ನಾ ಮನ್ಯಾಗ ಕುಂದಿರ್ತೀನಿ, ನಮ್ಮ ಪಗಾರ ಆಗುತ್ತಲ್ಲ ಅಲ್ವಾ?
ಇಲ್ಲ,
ನಿಮ್ಮ ನಿಮ್ ಕಡೆಯಿಂದ ಏನಾಗುತ್ತೆ ಸರ್ ಹೇಳಿದ್ರಲ್ಲ, ನಿಮ್ ಕಡೆಯಿಂದ ಏನಾಗುತ್ತೆ? ಯಾಕಂದ್ರೆ
ಅಂದ್ರೆ ಅವ್ರಿಗೆ ಹೊಳ್ ಕರ್ಕೊಂಡು ಹೋಗ್ಲಾಕ ಬರ್ಲಾಕ ವಾಹನ ವ್ಯವಸ್ಥೆ ಬೇಕಲ್ರಿ.
ಎಲ್ಲಿ
ಅದಕ್ಕೆ ಆ ಕಡೆ ಉದ್ಯೋಗ ಮಾಡೋ ಸ್ಥಳಕ್ಕೆ ರೀ ಕರ್ಕೊಂಡು ಹೋಗ್ಲಾಕ ಮಾಡ್ಲಾಕ
ಹಾ
ಇನ್ನೇನು ಟ್ರ್ಯಾಕ್ಟರ್ ಹೋಗ್ತಾವಲ್ಲ,
ಗಾಡಿ ವ್ಯವಸ್ಥೆ.
ಇಲ್ಲ, ಈಗ ಏನಾಗಿದೆ ರೀ, ಆಕ್ಚುಲಿ ಕೇಳ್ರಿ, ಈಗ ನಾಲ್ಕಾರು ಒಳಗಡೆ ಕೆಲಸ ಇರ್ತಾವ್ರಿ.
ಕೆಲವರು ಗಾಡಿ ತಗೊಂಡ್ ಬರ್ತಾರ, ಕೆಲವರು
ಇಲ್ಲ ಕರೆಕ್ಟ್, ಗಾಡಿ ವ್ಯವಸ್ಥೆ ಆಗ್ಬೇಕಂತಂದ್ರೆ ನಿಮ್ಮ ಗ್ರಾಮ ಪಂಚಾಯತಿಯಿಂದ ಐದು ಕಿಲೋಮೀಟರ್ ದೂರ ಹೋದ್ರೆ ಸರ್ಕಾರ ಉದ್ದೇಶ ಅದು ಗಾಡಿ ಕೊಡ್ಬೇಕಂತಿದೆ.
ಹಾಂ ಹ್ಞೂ
ಬಟ್ ಐದು ಕಿಲೋಮೀಟರ್ ಒಳಗೆ ಕೆಲಸ ಕೊಡ್ತಾರೆ ಇವರು,
ಹಾಂ
ಆದ್ರೂ ಟ್ರ್ಯಾಕ್ಟರ್ ಒಯ್ತೀರಿ ನೀವು.
ಅಲ್ವಾ? ಆದ್ರೆ ಏನಾಗೈತೆ, ಹುಬ್ಬಳ್ಳಿ ಹತ್ತಕ್ಕೆ ಟ್ರ್ಯಾಕ್ಟರ್ ತಗೊಂಡ್ ಹೋಗ್ತಾರೆ.
ಓರ್
ಆ ಟ್ರ್ಯಾಕ್ಟರ್ ಎಷ್ಟೋ ಜನ ಬಂದು ನಾನು ನೋಡೀನಿ,
ಹಾಂ ಹೌದು.
ಬಂದಾರಲ್ಲ ಟ್ರ್ಯಾಕ್ಟರ್ದಾಗ ಎಲ್ಲರೂ.
ಬರ್ರಿ.
ಅಲ್ವಾ? ಅಲ್ಲ, ಅದು ಹೇಳ್ತಾರೆ
ಅದು ಹೇರಿಗೂ ಸ್ವಲ್ಪ ಪ್ರಾಬ್ಲಮ್ ಆಗ್ತಾರೆ ಮತ್ತೆ ಮ್ಯಾಗ ಹೇಳ್.
ಓರಿ
ನೋಡು, ಯಾರು ವಿಕಲ್ ಇದೆ ಅವ್ರು ವಿಕಲ್ದಾಗ
ಹಾಂ,
ಈಗ
ಬರ್ತಾರೆ, ಅಟೆಂಡೆನ್ಸ್ ಮಾಡ್ಕೋತಾರ.
ಕರೆಕ್ಟಾಗಿ ಬರ್ತಾವ. ಮನೆ ನಿಮ್ಮ ಮನೆ ಮುಂದೆ ಮನೆ ಕಟ್ತಾರೆ, ಜಿ ಪಿ ಎಸ್ ಹೋಗಿದ್ದಾರೆ.
ಏನಿದೆ ನಿಮ್ಗೆ ಆಗೋದು ಗೊತ್ತಾ? ಅಟ್ಲೀಸ್ಟ್ ಯಾರು ನಿಮ್ ಸಿಬ್ಬಂದಿ ಹೋಗ್ತಿರ್ತಾರಲ್ಲ, ಅವ್ರ ಗಾಡಿ ಹೋಗ್ಬಾರ್ದು ಕೆಲಸ.
ಅದು ನೋಡಿ, ನಿಮ್ಮ ಮನೆ ಮುಂದೊಂದು ಮನೆ ಇರ್ತಾರೆ, ಆ ಮನೆ ಮುಂದೆ ಮನೆ ಕಟ್ತಾರೆ.
ಏನ್ ಐದು ಕಿಲೋಮೀಟರ್ ದೂರ ಇದ್ರೆ ಗಾಡಿ ವ್ಯವಸ್ಥೆ ಮಾಡಕ್ಕೆ ಅವಕಾಶ ಇದೆ. ಏನ್ ಐದು ಒಳಗೆ ಇದೆ ಅಲ್ಲಿ ವ್ಯವಸ್ಥೆ ಮಾಡಕ್ಕೆ ಅವಕಾಶ ಇರಲ್ಲ.
ಆ ಬಾಗಲ ಇರಿ ಅಲ್ಲಿ ಕಾಣ್ತಾರೆ, ಜಿ ಪಿ ಎಸ್ ಮಾಡ್ಕೊಂಡು
ಅದಕ್ಕೂ ಗಾಡಿ ಏನು ಟ್ರ್ಯಾಕ್ಟರ್ ಹೋಗ್ತಾವಲ್ಲ, ಟ್ರ್ಯಾಕ್ಟರ್ ಸ್ವಲ್ಪ
ಸರ, ಇದು ಹಿರಿಯ ನಾಗರಿಕರು ಅರವತ್ತು ವರ್ಷ ಮೇಲ್ಪಟ್ಟಿದ್ರಿಗೆ ರೀ
ಆ ಕಾಣ್ತದೆ. ಜಿ ಪಿ ಎಸ್ ಕಾಣ್ತದೆ,
ಹಾ
ಒಬ್ಬ ಬರ್ತಿರ್ತಾರಲ್ರಿ, ಅವ್ರಿಗೆ ಐತೇನ್ರಿ ಅರವತ್ತು ವರ್ಷ ಮೇಲ್ಪಟ್ಟ
ಇದ್ರಿ ಹಾಕೊಳದು ಬಾಜುರೇ ಕುಡ್ಸೋಬೇಕು ಇದು.
ಅವ್ರಿಗಿದೆ ಅಲ್ರಿ, ಯಾಕಿಲ್ಲ? ಅವ್ರಿಗಿದೆ ಕೆಲ್ಸಕ್ಕೆ ಅವಕಾಶ ಇದೆ.
ಐತಲ್ರಿ?
ಹಾ, ಗಾಡಿ ಕಾಣೋದು
ಹಾ, ಇದೆ.
ಹಾಂ
ಆದ್ರೆ ಅವರು ಕೆಲಸ ಮಾಡ್ಬೇಕು, ಅವರು ಕೆಲಸ ಮಾಡ್ಬೇಕು.
ಏನು ಬಾಗಲ ಬಾಗಲ ಕಾಣಬಾರ್ದು.
ಆದ್ರೆ ಈಗ ನೋಡಿ, ಈಗ ಉದಾಹರಣೆ ತಗೋರಿ, ಈಗ
ಹಾಂ
ಬರ್ರಿ.
ಹತ್ತುವರೆ ತನಕ ಹನ್ನೊಂದರ ತನಕ ಹೋಗಿದ್ರೆ
ಇವ್ರು ಸ್ವಲ್ಪ ಏನಾಗಿದೆ, ವಯಸ್ಸಿದ್ದಾರೆ,
ಏನು
ವಯಸ್ಸಿದ್ರು
ಹೌದಾ? ಇವ್ರು ಏನಾಗಿದೆ, ನಮ್ಗೆ ಈಗ ಟೂ ಬೈ ಟೂ ಅಂತ ಬೇಕು, ಎರಡು ಎರಡು ಅಂತ.
ಏನಂತಾರೆ?
ಅವ್ರು ಆ ಶಬ್ದದ ಬೇಡ, ಅಟ್ಲೀಸ್ಟ್ ಅರ್ಧ, ಹೌದಾ?
ಅರ್ಧ.
ಒನ್ ಬೈ ಒನ್ ಅರವತ್ತು ವರ್ಷ ವಯಸ್ಸು ವಯಸ್ಸಿದ್ದಾರು ಟೂ ಬೈ ಟೂ ಅಂತ ಎರಡು ಎರಡು ಆ ರೀತಿ ಇದಾವೆ.
ಇಲ್ಲ, ಸರ್ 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 ಯಾವಾಗ ಹೇಳ್ದ?
ಹಾಕ್ತಿದ್ರೆ ಸೊ ಅರವತ್ತು ವರ್ಷದ ಏನ್ ಮಾಡ್ಬೇಕಾಗಿದೆ? ಅರ್ಧ ಹಾಕ್ಬೇಕು.
ಮತ್ತು ಸರ್ ಯಾವಾಗ ಯಾವ್ದು ಅವಾಗ ಕೇಳಿ ಹೇಳ್ತಾರೆ ಅಡ್ವಾನ್ಸ್ ಹೇಳಿದ್ರೆ ಅವ್ರು ಹೇಳ್ಬಿಡ್ತಿದ್ದೆ ರೀ.
ಅದು ಅರವತ್ತು ವರ್ಷ ಅಂದ್ರೆ ಅವ್ರಿಗೆ ಏನು ವಯೋವೃತ್ತಿ ಸಡಿಲಿಕೆ ಕೊಡ್ತಾರೆ. ಕೆಲಸದಲ್ಲಿ ಕೂಡ ವಯೋವೃತ್ತಿ ಸಡಿಲಿಕೆ ಇದೆ. ಅವ್ರು ಎಷ್ಟು ಕೆಲಸ ಮಾಡ್ತಾರೆ ಅಷ್ಟೇ ಕೆಲಸ ಮಾಡ್ಬೇಕಂತಲ್ಲ, ಅರ್ಧ ಅರವತ್ತು ವರ್ಷ ಆದವರು.
ಈಗ ಮುಗಿತೇನ್ರಿ? ಮುಗೀತು. ನಾಳೆ ಗ್ರಾಮ ಸಭೆ ರೀ, ಐದನೇ ತಾರೀಕು. ಅವಾಗ ಕಂಪ ಒಟ್ಟರು ಬರ್ಬೇಕು.
ಅರವತ್ತು ವರ್ಷ ಆಗೈತಿ ಸರ್, ಅವ್ರು ರಿಟೈರ್ಮೆಂಟ್ ಕೆಲಸ ಕೊಡ್ಬಾರ್ದಂತೇನಿಲ್ಲ, ಅದು ಖಂಡಿತ ಕೆಲಸ ಕೊಡ್ತಾರೆ. ನಿಮಗೂ ಕೆಲಸ ಕೊಡ್ತೀವಿ, ವಯಸ್ಸಾದ್ರೂ ಕೆಲಸ ಕೊಡ್ತೀವಿ.
ಐದನೇ ತಾರೀಕು ಗ್ರಾಮ ಸಭೆ
ಅದೇ ಇದೆ, ಸರಿಯಾಗಿ ಹೇಳ್ತೇನೆ.
ಹಾಂ, ಐತ್ರಿ, ನಾಳೆ ಬರ್ತಾರೆ.
ಇಲ್ಲಿ ಯಾರಿಗೂ ಕೂಡ ಏನಂತಂದ್ರೆ ಕೆಲಸದಿಂದ ವಂಚಿತ ಮಾಡಕ್ ಅವಕಾಶ ಇಲ್ಲ. ಯಾರು ಕೆಲಸ ಮಾಡ್ತಾರೆ ಮುಕ್ತರಾಗಿರ್ತಕ್ಕಂಥ ಅವಕಾಶ ಇದೆ.
ಹಾ, ಹತ್ತುವರೆ ಫೋನ್ ಸರ್ ಗೌರ ನೀನು.
ಈ ಗಿಡ ಮರಗಳನ್ನು ನೆಡ್ಲಕ್ಕ ಅಷ್ಟೇ ಅವಕಾಶ ಐತೇನ್ರಿ?
ಹ್ಞೂ, ಹತ್ತಕ್ಕೆ ಚಾಲು ಮಾಡ್ಯಾರ ಹೇಳೋದು.
ಸಸಿ
ಫಾರೆಸ್ಟ್ ಅವಕಾಶ ಇದೆ ಅಲ್ಲ,
ಫಾರೆಸ್ಟ್ ಐತೆ.
ಈಗ ಹತ್ತುವರೆ ನೀ ಹಚ್ಚಿ ಹತ್ತು ಹತ್ತುವರೆ.
ಫಾರೆಸ್ಟ್ ಅವಕಾಶ ಇದೆ. ಆದ್ರೆ ಫಾರೆಸ್ಟ್ ಕೂಡ ಅವಕಾಶ ಇದೆ ಕೆಲಸ ಮಾಡಕ್ಕೆ ಕೂಡ.
ಹಾಂ ರೀ, ಫಸ್ಟಿಗೆ ಹತ್ತಿರ ನಿಮ್ದು ಹತ್ತಲಿಲ್ಲ ರೀ.
ಅವ್ರು ಏನ್ ಮಾಡ್ತಾರೆ, ನಮೂನೆ ಸಿಕ್ಸ್ ಅನ್ನ ಪಂಚಾಯತಿ ಕೊಡ್ಬೇಕು,
ಹಾಂ
ಇಲ್ರಿ, ಹತ್ತು ಹಚ್ಚಿಂದ ಕೂಡ ಹತ್ತಲಿಲ್ಲ.
ಪಂಚಾಯತಿ ಕೊಡ್ಬೇಕು. ಲೇಬರ್ಸ್ ಅನ್ನ ಪಂಚಾಯತಿ ಕೊಡ್ಬೇಕು.
ಹತ್ತು ಸರ ಮತ್ತೆ ಮಾಡತ್ತೀರಿ
ಏ ಮಂಡ್ರಸ.
ಇದು ಗೌರ್ಮೆಂಟ್ ನಿಯಮ.
ಅವ್ರಿಗೆ ಎತ್ತಲಿಲ್ಲ,
ಆದ್ರೆ ಅವ್ರು ಏನ್
ಏನಿಲ್ಲ
ಮೂರು
ಮಾಡ್ತಾರೆ, ಅವ್ರು
ಅಂತ
ಎತ್ತಲಿಲ್ಲ. ಹೊಳ್ಳಿ ಮತ್ತೆ ಸರ್ ಫೋನ್ ಹಚ್ಚಾರಿ ಮತ್ತೆ ಅವ್ರಿಗೆ.
ಅರ್ಥಾತ್ರಿ, ಲೇಬರ್ಸ್ ಅನ್ನ ಪಂಚಾಯತಿ ಕೊಡ್ಬೇಕು. ಯಾಕೆ ಕೊಡ್ಬೇಕು ಅಂತಂದ್ರೆ, ಉದಾಹರಣೆಗೆ ಒಂದ್ ನೂರ್ ಮಂದಿ ಕೆಲಸ ಕೇಳ್ಯಾರ, ಪಂಚಾಯತಿಯಿಂದ ರೂಲ್ ಅಂತ ಕೊಡ್ತೀವಿ, ಐವತ್ತು ಮಂದಿ ಅಷ್ಟೇ ಕೆಲಸ ಕೊಡಕ್ಕೆ
ಏನು ಮನ್ಯಾಗ ಒಬ್ರಿಗೆ ಕರ್ಕೊಂಬ ಒಬ್ರು
ನಾ ಐದು ತಾರೀಕಿಗೆ ಬರ್ ಸರಿ ಅಲ್ರಿ.
ನಮ್ಗೆ ಅವಕಾಶ ಇದೆ, ಇನ್ನು ಐವತ್ತು ಮಂದಿ ಖಾಲಿ ಕೂತಾರ.
ಹಾಂ.
ಫಾರೆಸ್ಟ್ ಅವರು ಏನ್ ಮಾಡ್ತಾರೆ, ರೋಡ್ ತುಂಬಾ ಇರೋದು ಸಸ್ಯ ಹಾಕತ್ತಾರಲ್ಲ, ಐವತ್ತು ಮಂದಿ ಕೆಲಸ ಬೇಕು ಅಂತ ಅವ್ರಿಗೆ ಅರ್ಜಿ ಕೊಟ್ಟಾಗ, ಇಲ್ಲ ಈ ಸಸಿ ಹಾಕತ್ತೀವಿ, ಇಲ್ಲ ಐವತ್ತು ಮಂದಿ ಕೆಲಸ ಕೊಡ್ತಾರ, ನಮ್ಗೆ ಲೇಬರ್ಸ್ ಕೊಟ್ಟಾರ ಅಂತ ಸಿಕ್ಸ್ ಅನ್ನ ಪಂಚಾಯತ್ ಪಿ ಡಿ ಅವರು ಇವ್ರು ಕೊಡ್ತಾರೆ ಆರ್ ಎಫ್ ಅವ್ರಿಗೆ, ಆ ಲೇಬರ್ಸ್ ಕೆಲಸ ಕೊಡ್ತಾರೆ.
ಬರೀ ಬರೀ
ಏ ಇಸು
ಇದು ಆಕ್ಚುಲಿ ಸರ್ಕಾರದ ನಿಯಮ, ಅರ್ಥ ಆಯ್ತ್ರಿ? ಯಾವುದೇ, ಯಾಕಂದ್ರೆ ನಿಮ್ಮ ಕೃಷಿ ಇಲಾಖೆ ಆಗಿರ್ಬೋದು, ತೋಟಗಾರಿಕೆ ಆಗಿರ್ಬೋದು, ಅರಣ್ಯ ಇಲಾಖೆ ಆಗಿರ್ಬೋದು, ರೇಷ್ಮೆ ಇಲಾಖೆ ಆಗಿರ್ಬೋದು,
ರಸೂಲ್ ಸರ್ ಕರ್ವಾದೈತಿ.
ಹಾಂ,
ಇನ್ನಿತರ ಎಲ್ಲಾ ಇಲಾಖೆಗಳು ಕೂಡ ನಮೂನೆ ಸಿಕ್ಸ್ ಅನ್ನ ಮತ್ತು ಕೂಲಿ ಕಾರ್ಡ್ ಕೊಡ್ತಕ್ಕಂಥ ಗುರುತವಾಗಿರ್ತಕ್ಕಂಥ ಜವಾಬ್ದಾರಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗಿದೆ.
ಅದು ಮುಗಿತು ಈಗ. ಅದು ನಾಳೆ ಅದು ಐದು ತಾರೀಕು ಹತ್ತಿರಲಿಲ್ಲ.
ಇವರೇ ಕೊಡ್ಬೇಕು. ಯಾಕಂದ್ರೆ ಜಾಬ್ ಕಾರ್ಡ್ ಮಾಡೋದು ಇವರೇ, ಪಿ ಡಿ ಒ ಸರ್ ಮಾಡ್ತಿರ್ತಾರೆ. ಸೊ ಕೆಲಸ ಬೇಕಂತ ಇವ್ರಿಗೆ ಕೊಟ್ಟಿರ್ತಾರ. ಸೊ ಇವ್ರು ಏನ್ ಮಾಡ್ತಾರೆ, ನಮೂನೆ ಸಿಕ್ಸ್ ಕೊಡ್ಬೇಕು, ನಿಯಮ ಪ್ರಕಾರ ಹೋಗ್ಬೇಕು.
ಆ ಬಂದ ತಡಿ. ಈಗ ಫಾರೆಸ್ಟ್ದಾಗ ಫಾರೆಸ್ಟ್ದಾಗೂ ಕೆಲಸ ಮಾಡ್ಬೋದಲ್ರಿ?
ಓಕೆ, ಮಾಡ್ಬೋದು, ಮಾಡ್ಬೋದು, ಯಾಕೆ ಮಾಡ್ಬೋದು? ನಿಮ್ ನಿಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಕೆಲಸ ಮಾಡ್ತಾರ ಅವರು. ಇಲ್ಲ ಇಲ್ಲ, ಖಂಡಿತ ಮಾಡ್ಬೋದು, ಮಾಡ್ಬೋದು,
ಫಾರೆಸ್ಟ್ ಏರಿಯಾದಾಗ ರೋಡಿಗೆ, ಶಾಲೆಗಳಿಗೆ ಎಲ್ಲೆಲ್ಲಿ ಕಾಮಗಾರಿ ಇರ್ತೈತಲ್ಲ ಅಲ್ಲಿ ನೀವು ಹೋಗ್ಬೋದು.
ಮಾಡ್ಬೋದು, ಮಾಡ್ಬೋದು. ಅಲ್ಲಿ ಎಲ್ಲಿ ಕಾಮಗಾರಿ ಇರ್ತಾರೆ ಕೆಲಸ ಮಾಡಕ್ ಅವಕಾಶ ಇದೆ.
ಇದು ಗೊತ್ತಿಲ್ಲ, ಇದು ಗೊತ್ತಿಲ್ಲ.
ಇಲ್ಲ ಇಲ್ಲ, ಅಲ್ಲ ಸರ್, ಅಂದ್ರೆ ಕಾಮಗಾರಿ ಬಗ್ಗೆ ಮಾತಾಡ್ತಿಲ್ಲ.
ಎಲ್ಲ ಎಲ್ಲ ಇರ್ತದೆ.
ಅದು ಗೊತ್ತಿರ್ಲಿಲ್ರಿ ನಮ್ಗೆ.
ಓಕೆ, ಇಲ್ಲ ಇಲ್ಲ, ಎಲ್ಲಾ ಇಲಾಖೆಗಳು ಪಂಚಾಯತ್ ವ್ಯಾಪ್ತಿಯಲ್ಲಿ ಯಾವ ಕಾಮಗಾರಿ ಆಗ್ತಾ ಇದೆ, ಉದಾಹರಣೆ ಇಲ್ಲಿ ನಿಮ್ಮ ಪಂಚಾಯತ್ ಜಲಾನಯನ ಇಲಾಖೆ ಕೂಡ ಆಗ್ತಾ ಇದೆ. ಒಂದು ನಿಮಿಷ ಲಾಸ್ಟ್ ಇಲ್ಲ, ಜಲಾನಯನ ಇಲಾಖೆ ಕೂಡ ಆಗ್ತಾ ಇದೆ. ಈಗ ಹಿಂದೆ ಮತ್ತೆ ಯಾವ್ದು ದ್ರಾಕ್ಷಿ, ಯಾವ್ದು ದ್ರಾಕ್ಷಿ ಹತ್ತು ವರ್ಷ ದಾಳಿ ಮಾಡ್ತಾರೆ, ಆ ಇಲಾಖೆಯೂ ಕೆಲಸ ಮಾಡ್ಬೋದು ನೀವು.
ಹಾಂ.
ಅದಾದ್ರಿ ಒಟ್ಟಾರೆ ನರೇಗಾ ಯೋಜನೆಯಲ್ಲಿ ಯಾವ ಕೆಲಸ ಆಗ್ತಾ ಇದೆ ಆ ಎಲ್ಲದರಲ್ಲಿ ಕೂಡ ನಮೂನೆ ಸಿಕ್ಸ್ ಅನ್ನ ಇದು ಅರ್ಜಿ ಕೊಟ್ಟರೆ ಕೆಲಸ ಕೊಡ್ತಕ್ಕಂಥ ಕೆಲಸ ಇವ್ರು ಮಾಡ್ತಿರ್ತಾರೆ.
ಅದೇ ಏಳುವರೆ ಆಗ್ಯದ.
ನೀವು ಅದರಲ್ಲಿ ನಿಮ್ಮ ಹೆಸರು ಸೇರ್ಪಡೆ ಮಾಡ್ಕೋಬಹುದು ಬೇಕಾದಲ್ಲಿ, ಫಾರೆಸ್ಟ್ದಾಗ, ತೋಟಗಾರಿಕೆ.
ಹಾಂ.
ಆಗ್ಬೋದಲ್ಲ?
ಅಷ್ಟೇ ಸ್ಕೂಲಿಗೆ ಅವ್ರ ಮಕ್ಕಳಿಗಿಲ್ಲ. ಏಯ್ಟೀನ್ ಹದಿನೆಂಟರಿಂದ ಎಪ್ಪತ್ತೈದು ವರ್ಷ ಸ್ಕೂಲ್ಗೆ ಹೋಗ್ಬಾರ್ದು.
ಹಾ, ಮತ್ತೆ ಅದು ಇರ್ಬೇಕು.
ನನ್ನ ಡಿಗ್ರಿ ಮುಗೀತೈತೆ ಅಂತ ನಾನು ಹೋಗ್ಬೋದು ಕೆಲಸಕ್ಕೆ, ಬಟ್ ಸ್ಕೂಲ್ ಅಟೆಂಡ್ ಆಗ್ತೀನಿ ಅಂದ್ರೆ ಬರಂಗಿಲ್ಲ.
ಶಾಲೆ ಕಲಿತಕ್ಕಂಥ ವಿದ್ಯಾರ್ಥಿಗಳು ಸೊ ಬಿಲೋ ಏಯ್ಟೀನ್ ಇಯರ್ಸ್ ಉಳ್ಳವರು, ಅಥವಾ ಮದುವೆ ಆದ ಬೇರೆ ಕಡೆ ಹೋದವರು, ಅಥವಾ ಸರ್ಕಾರಿ ನೌಕರಿ ಮಾಡ್ತಾ ಇದ್ರೆ ಅಲ್ವಾ, ಅಥವಾ ಆ ವ್ಯಕ್ತಿ ಬೇರೆ ಕೆಲಸ ಖಾಸಗಿ ಕೆಲಸ ಕೂಡ ಮಾಡ್ತಾ ಇದ್ರೆ, ಅಂದ್ರೆ ಬೇರೆ ಕಡೆ ಪಗಾರ ತಗೋಬಾರ್ದು ಅವರು
ನಾನು ಎಷ್ಟೋ ಜನಕ್ಕೆ ಹೊಳ್ಳಿ ಕಳ್ಸೀನಿ.
ತಗೊಂಡು ನೀರು ಬರ್ಲಿಲ್ಲ ಅಂದ್ರೆ ಏನು ಮಾಡೋದು?
ನಿರಂತರವಾಗಿ. ಅಲ್ಲಿ ಕೆಲಸ ತಗೋತಾರೆ, ಇಲ್ಲಿ ಕೆಲಸ ಮಾಡೋ ಪಗಾರ ತಗೊಳ್ತಲ್ಲ, ಉದ್ದೇಶ ಅಲ್ಲ.
ಅದು ಮ್ಯಾಲೆ ಮೆಂಬರ್ ನಾಲ್ಕು
ಯಾರು ನಿಜವಾಗಿ ಫಲಾನುಭವಿ ಇದ್ದಾರೆ, ಇಲ್ಲಿ ಕೆಲಸ ಮಾಡಿ ಪಗಾರ ತಗೋಬೇಕು ಅಂತಾರೆ ಮಾತ್ರ ನಾವು ಯೋಜನೆ ಪರಿಗಣಿಸ್ತೀವಿ.
ಈ ಕೆಲಸ ಮಾಡೋ ಸಂದರ್ಭದಾಗ ಏನು ಅಪಘಾತ ಆಯ್ತು ಅವ್ರಿಗೆ ಏನಾರ ರೊಕ್ಕ ಬರ್ತವೇನ್ರಿ?
ಅದು ಒಂದ್ ಸಾವಿರ ಅಂತ ಬರಲ್ಲ, ಯಾಕೆ ಅಂತದ್ ಯಾಕೆ ವಿಚಾರ ಮಾಡ್ತಾರೆ?
ಅದು ಬೇಡ, ಅಂಥದ್ದು ಹೋಲಿಸ್ಬೇಡ.
ಅಲ್ಲ ಬರುತ್ತಾ ಐತಿ, ಇಲ್ಲ ಅಂತಲ್ಲ, ಇಲ್ಲ ಐತೆ, ಇಲ್ಲ ಇಲ್ಲ ಇದೆ ಇದೆ ಇದೆ.
ಐತಿ ಐತಿ ಇಲ್ಲ ಐತಿ, ಈಗಿಂದಲ್ಲ ಮೊದ್ಲಿಂದ ಐತೆ ಅದು.
ಈಗ ಸರ್ ಕೆಲಸ ಮಾಡ್ಬೇಕಾದ್ರೆ ಗೊತ್ತಾ, ಸರ್ ನಿಮ್ಗೆ ಏನಾದ್ರು ಉದಾಹರಣೆಗೆ ಒಂದು ಗುದ್ಲಿ ತಗೊಂಡು ಏನೋ ಕೆಲಸ ಮಾಡ್ಬೇಕಾದ್ರೆ ಆ ಗುದ್ಲಿ ನಿಮ್ ಕೈಗೆ ಮತ್ತೆ ಕಾಲಿಗೆ ಬಿತ್ತು ಅಂತಂದ್ರೆ ಫಸ್ಟ್ ಏಡ್ ಪ್ರಥಮ ಚಿಕಿತ್ಸಾ ಪಟ್ಟಿಗೆ ಅಂತಿದ್ರು, ಅವ್ರು ಬರ್ತಾರೆ, ಅವ್ರು ಬರ್ತಾರ.
ಇಪ್ಪತ್ತು ಸಾವಿರ ಇತ್ತು, ಈಗ ಐವತ್ತು ಸಾವಿರ ಐತಿ. ಪಿ ಎಸ್ ಸಿ ಅವ್ರು ಬರ್ತಾರಲ್ಲ, ದವಾಖಾನೆ ಅವರಲ್ಲಿ ಬಂದಿರ್ತಾರಲ್ಲ.
ಅಥವಾ ಅದೇನೋ ನಿಮ್ ಮೇಜರ್ ಆಯ್ತು ಅಂದ್ರೆ ಆಸ್ಪತ್ರೆಗೆ ಸಾಗಾಣಿಕೆ ಮಾಡ್ತಕ್ಕಂಥ ಕೆಲಸನೂ ಕೂಡ ಮಾಡ್ತಾರೆ. ಆ ಆಸ್ಪತ್ರೆಯ ವೆಚ್ಚ ಏನಿದೆಯಲ್ಲ ಸರ್ಕಾರ ಭರಣ ಮಾಡುತ್ತೆ, ಭರಣ ಮಾಡುತ್ತೆ. ಅಥವಾ ಏನಾದ್ರು ಅಂಗವಿಕಲ ಆಯ್ತು ಅದಕ್ಕೆ ಏನ್ ಬೇಕೋ ಡಾಕ್ಟರ್ ಟ್ರೀಟ್ಮೆಂಟ್ ಕೊಡ್ತಾರ. ಸಪೋಸ್ ಏನೋ ಬಾಳ್ ಕೆಟ್ಟದ ಮಾತಾಡ್ಬೇಕಾದ್ರೆ ಏನೋ ಕೆಲಸ ಮಾಡಿ ಸತ್ತ ಅಂದ್ರು ಸಹಿತ ಸೊ ಅದಕ್ಕೆ ಒಂದ್ ಲಕ್ಷ ಪರಿಹಾರ ಸರ್ಕಾರ ಕೊಡ್ತದೆ,
ಮೊದಲು ಇಪ್ಪತ್ತಿತ್ತು, ಇಪ್ಪತ್ತೈದು ಇತ್ತು, ಐವತ್ತೈದು, ಈಗ ಒಂದು ಲಕ್ಷ ರೂಪಾಯಿ ಮಾಡ್ಯಾರ.
ಕೊಡ್ತಾರೆ. ಬಟ್ ಅದನ್ನ ಯಾಕೆ ಅದಕ್ಕೆ ಹೇಳಲ್ಲ, ಮತ್ತೆ ಅದನ್ನ ಯಾಕೆ ನಾವು ಕೆಟ್ಟದ ಯಾಕೆ ವಿಚಾರ ಮಾಡ್ಬೇಕು?
ಅದನ್ನು ಬಯಸಬಾರ್ದು.
ಅದೇ ವಿಚಾರ ಅಷ್ಟೇ, ಮತ್ತೆ ಇದೆ ಸರ್ಕಾರದ ಯೋಜನೆ ಇದೆ. ಸತ್ರೆ ಅಂದ್ರೆ ಒಂದ್ ಸ್ವಲ್ಪ ಕೊಡ್ತಾರ. ಸೊ ನಿಮ್ಗೆ ಏನಾದ್ರು ಅಪಘಾತ ಆದ್ರೆ ಏನಾದ್ರು ನಿಮ್ಗೆ ನೋವಾಯ್ತಂದ್ರೆ ಸರ್ಕಾರದಿಂದ ಟ್ರೀಟ್ಮೆಂಟ್ ಕೊಡ್ತಾರೆ. ಆ ಸಂಪೂರ್ಣವಾಗಿರ್ತಕ್ಕಂಥ ವೈದ್ಯಕೀಯ ವೆಚ್ಚನ ಸರ್ಕಾರ ಭರಣ ಮಾಡುತ್ತೆ, ಭರಣ ಮಾಡ್ತಾರೆ. ಅದ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮಾಡ್ತಾರೆ. ಸೊ ಒಂದು ಏನೋ ಡಾಕ್ಟರ್ಗೆ ಲೆಟರ್ ಕೊಡ್ತಾರೆ, ಎಲ್ಲ ಕೆಲಸ ಮಾಡ್ತಾ ಇದ್ವಿ ಈ ತರ ಆಗಿದೆ ಅಂತ ಹೇಳಿ. ಸೊ ಡಾಕ್ಟರ್ ಮಾತ್ರ ಸರ್ಟಿಫಿಕೇಟ್ ಕೊಡ್ತಾರೆ. ಸೊ ಅದನ್ನ ಲೆಟರ್ ತಗೊಂಡು ಸರ್ಕಾರಕ್ಕೆ, ಸೊ ಅಂದ್ರೆ ಯುವ ಸರ್ಗೆ, ಯುವ ಸರಿಂದ ನಮಗೆ ಮತ್ತೆ ಸಿ ಎಸ್ ಆರ್ ಲೆಟರ್ ಕಳಿಸ್ತಾರೆ. ಪ್ರಸ್ತಾವನೆಗೆ ಅಮೌಂಟ್ ಬರ್ತದೆ, ಇಲ್ಲ ಅಂತಲ್ಲ, ಬಟ್ ಅದನ್ನ ನಾವು ಹೇಳಲ್ಲ. ಯಾಕಂದ್ರೆ ಸುಮ್ಮನೆ ಆ ಥರ ನಾವು ಏನೋ ಘಟನೆಗಳನ್ನ ಆಗ್ಬಾರ್ದು ನಿರೀಕ್ಷೆ ಮಾಡ್ತಿರ್ತೀವಿ. ಬಟ್ ಇದೆ ಯೋಜನೆಯಲ್ಲಿ ಇದೆ, ಸೌಲಭ್ಯ ಇದೆ, ಸೌಲಭ್ಯ ಇದೆ, ಇಲ್ಲ ಅಂತ ಸರ್ ಹೇಳ್ತೇವೆ ಸರ್ಕಾರ ಸೌಲಭ್ಯ ಇದೆ. ಎಸ್, ಮತ್ತೇನೋ ಸರ್?
ಎಲ್ಲ ಕೇಳಿದ್ರೆ ನಾವೇ ಹೊಳ್ಳಿ ಕೇಳಿದ್ರೆ ನೀವೇನು ಕೇಳೋರು? ಸುಮ್ಮನೆ ಮತ್ತೆ ಕೇಳೋರು.
ನೌಕರಿ ಮುಗ್ದೈತೆ ನಮ್ದು.
ಎಸ್ ಸರ್, ಓಕೆ. ಒಟ್ಟಾರೆ ಯೋಜನೆ ಇನ್ನಷ್ಟು ಮಾಹಿತಿಯನ್ನ ಸ್ವಲ್ಪ ನಮ್ಮ ಪಿ ಡಿ ಒ ಸರ್ ಎಲ್ಲ ಕೊಡ್ತಾರೆ. ಅದನ್ನ ಕಾಲ ಕಾಲಕ್ಕೆ ಏನ್ ಬೇಕು ಮಾಹಿತಿ ತಗೊಳ್ಳಿ. ಒಟ್ಟಾರೆ ಸರ್ಕಾರದ ಯೋಜನೆಗಳನ್ನ ನಾವೆಲ್ಲರೂ ಕೂತ್ಕೊಂಡು ಅದನ್ನು ಯಶಸ್ವಿಯಾಗಿರ್ತಕ್ಕಂಥ ರೀತಿಯಲ್ಲಿ ನಡೆಸ್ಕೊಂಡು ಹೋಗೋಣ. ಇದು ಒಂದು ಪೂರ್ವ ಸಭೆಯನ್ನ ನೆಕ್ಸ್ಟ್ ಗ್ರಾಮ ಸಭೆಯಲ್ಲಿ ಏನ್ ಮಾಡ್ಬೇಕು ಅಂತಕ್ಕಂಥ ಮಾಹಿತಿಯನ್ನ ನಾವು ಕೊಡ್ತೀವಿ. ಅದಕ್ಕೆ ಐದನೇ ತಾರೀಕಿಗೆ ಸೊ ನೀವು ಮತ್ತು ನಿಮ್ಮ ಜೊತೆಗಿರ್ತಕ್ಕಂಥ ಎಲ್ಲ ಏನೋ ಸಹೋದ್ಯೋಗಿಗಳನ್ನ ಕರ್ಕೊಂಡು ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ಯಾರು ಕೆಲಸ ಮಾಡ್ಕೊಂಡ್ರಲ್ರಿ, ಸೊ ಅವ್ರನ್ನೂ ಕರೀರಿ, ಅಥವಾ ಇಲ್ಲಿ ಮುಂದೆ ಕೆಲಸ ಬೇಕು ಅಂತಕ್ಕಂಥ ಇದ್ರು ಸೊ ಆ ಜನನ ಕರ್ಕೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ಕೂತ್ಕೊಂಡು ಆ ಯೋಜನೆಯ ಮತ್ತಷ್ಟು ಮಾಹಿತಿಯನ್ನ ಈ ನಾಲ್ಕು ಮಂದಿ ಇದ್ರಲ್ಲ ಇನ್ನೊಂದು ನೂರು ಜನಕ್ಕೆ ನಾವು ಮಾಹಿತಿಯನ್ನ ಸೊ ತಲುಪಿಸಿ ಆ ಯೋಜನೆಯನ್ನ ಒಂದು ಯಶಸ್ವಿಗೊಳಿಸ್ತಕ್ಕಂಥ ಕೆಲಸನ ನಾವೆಲ್ಲ ಕೂತ್ಕೊಂಡು ಏನ್ ಮಾಡೋಣ, ನಡೆಸ್ಕೊಂಡು ಹೋಗೋಣ ಅಂತಕ್ಕಂಥ
ಎಲ್ಲರಿಗೆ ಯಾರ್ಯಾರು ಕಾಮಗಾರಿ ತಗೊಂಡಾರ ಅವರೆಲ್ಲ ತಲುಪಿಸ್ಬೇಕು. ಚರ್ಚೆ ಮಾಡೋದು ಅಷ್ಟೇ, ಕೆಲಸ ಆಗಿದೆ ಇಲ್ಲ ಎಲ್ಲ ಹೇಳ್ತಾರೆ ಅವರು, ನೀವು ಹೇಳ್ಬೇಕು ಆಗಿದೆ ಇಲ್ಲ ಅಂತೇಳಿ.
ಆಗ್ಬೋದು sir.
ಐದನೇ ತಾರೀಕಿಗೆ ಗ್ರಾಮ ಸಭಾ ಅದ, ಗ್ರಾಮ ಸಭೆ ಎಲ್ಲ ಹೇಳ್ತಾರೆ.
Okay, yes, thank you sir, thank you, thank you.